ಕೊಲೆ ಆರೋಪಿ ದರ್ಶನ್ಗೆ ಈ ಬಾರಿ ಜೈಲಿನಲ್ಲಿ ರಾಜಾತಿಥ್ಯ ಸಿಗೋದಿಲ್ಲ. ಹಿಂದೆ ರಾಜಾತಿಥ್ಯವನ್ನು ಪಡೆದುಕೊಂಡಿದ್ರು. ಸುಪ್ರೀಂ ಕೋರ್ಟ್ ಗರಂ ಆಗಿದೆ. ಸುಪ್ರೀಂ ಕೋರ್ಟ್ ವಾರ್ನಿಂಗ್ ಬೆನ್ನಲ್ಲೇ ಜೈಲಾಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಗೊತ್ತಿಲ್ಲ ನನಗೆ, ಜೈಲಾಧಿಕಾರಿಗಳು ಅಲರ್ಟ್ ಆಗ್ತಾರೆ, ಅವರು ಬದಲಾಗ್ತಾರೆ, ಜೈಲಿನಲ್ಲಿ ಯಾವುದೇ ರೀತಿ ಅಕ್ರಮ ನಡೆಯೋದಿಲ್ಲ ಅಂದರೆ ನಂಬಕ್ಕೆ ಸಾಧ್ಯನೇ ಇಲ್ಲ. ಈಗ ಬೇರೆ ಸುಪ್ರೀಂ ಕೋರ್ಟ್ ಹೇಳಿದೆ. ಅದರ ಜೊತೆಗೆ ಬಿ ದಯಾನಂದ್ ಅವರು ಕಾರಾಗೃಹ ಇಲಾಖೆಯ ADGP ಆಗಿದ್ದಾರೆ. ಅವರ ಸುಪರ್ದಿಯಲ್ಲೇ ಇಡೀ ಕರ್ನಾಟಕದ ಬಂದಿಖಾನೆಗಳಿದ್ದಾವೆ. ಹೀಗಿದ್ದಾಗ ಅಗೇನ್ ಅಕ್ರಮ ನಡೆಯುತ್ತೆ ಅಂದರೆ ನಂಬಕ್ಕಾಗೋದಿಲ್ಲ, ಆದರೂ ಕೂಡ ಹೇಳೋಕ್ಕಾಗೋದಿಲ್ಲ. ಉನ್ನತ ಮಟ್ಟದ ಅಧಿಕಾರಿಗಳು ಎಷ್ಟೇ ಸ್ಟ್ರಿಕ್ಟ್ ಆಗಿದ್ದರೂ ಕೂಡ ಜೈಲಿನ ವಾರ್ಡರ್ಗಳು, ಜೈಲಿನ ಸೂಪರಿಂಟೆಂಟ್ಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾರೆ. ಜೈಲಿನಲ್ಲಿ ಏನು ಸಿಗಲ್ಲ ನೋಡಿ. ಪ್ರತಿ ಬಾರಿಯೂ ಕೂಡ ಜೈಲುಗಳನ್ನು ರೇಡ್ ಮಾಡಿದಾಗ ಬೀಡಿ ಸಿಗರೆಟು ಸಾಮಾನ್ಯವಾಗಿ ಸಿಗುತ್ತೆ, ಗುಟ್ಕಾ ಸಾಮಾನ್ಯವಾಗಿ ಸಿಗುತ್ತೆ, ಚಾಕುಗಳು ಸಿಗುತ್ತೆ, ಅವರಿಗೆ ಬೇಕಾದಂಥ ಮಾದಕ ವಸ್ತುಗಳು ಸಿಗುತ್ತೆ. ಮಾದಕ ವಸ್ತುಗಳು ಅಂದರೆ ಗಾಂಜಾ ಸಿಗುತ್ತೆ, MDM ಸಿಗುತ್ತೆ, ಕೊಕೇನ್ ಸಿಗುತ್ತೆ, ಹಲವಾರು. ಜೊತೆಗೆ ಎಣ್ಣೆ ಬಾಟ್ಲ್ಗಳು ಸಿಗೋದಿಲ್ಲ ಅಂದ್ಕೊಂಡಿದ್ದೀರಾ, ಅಲ್ಲಿ ಮದ್ಯಪಾನಕ್ಕೂ ಕೂಡ ಅವಕಾಶ ಇದೆ. ಹಾಗಾದರೆ ಎಷ್ಟೋ ಸ್ಟ್ರಿಕ್ಟ್ ಆಫೀಸರ್ಗಳು ಬಂದು ಹೋಗಿದ್ರೂ ಕೂಡ, ಎಷ್ಟೇ ಬಾರಿ ರೇಡ್ ಮಾಡಿದ್ರೂ ಕೂಡ, ಜೊತೆಗೆ ನಿಮ್ಗೆ ಗೊತ್ತಿರಲಿ, ಪ್ರತಿಯೊಂದು ಜೈಲಿನಲ್ಲಿ ಅಕ್ರಮಗಳು ನಡೀತಾ ಇದ್ದಾವಲ್ಲ, ದರ್ಶನ್ ಅಕ್ರಮ ನಡೆದ ಮೇಲೆ, ದರ್ಶನ್ಗೆ ರಾಜಾತಿಥ್ಯ ಕೊಟ್ಟ ನಂತರದಲ್ಲಿ ಅಲ್ಲಿ ಅಬ್ಸರ್ವ್ ಮಾಡಲಿಕ್ಕೆ ಅಂತ ಹೇಳಿ ಸ್ಕ್ವಾಡ್ಗಳನ್ನು ನೇಮಕ ಮಾಡಲಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಯಾವುದೇ ರೀತಿಯ ರಾಜಾತಿಥ್ಯ ಕೊಡಬಾರ್ದು, ಯಾವುದೇ ರೀತಿಯ VIP treatment ಸಿಗಬಾರ್ದು ಎನ್ನುವ ಕಾರಣಕ್ಕಾಗಿ ಸ್ಕ್ವಾಡ್ಗಳನ್ನು ನೇಮಕ ಮಾಡಲಾಗಿದೆ. ಆದರೂ ನಡೀತಾ ಇಲ್ಲ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತವಾಗೂ ನಡೀತಾ ಇದೆ, ಖಂಡಿತವಾಗೂ ನಡೆಯುತ್ತೆ. ಜೈಲುಗಳ ಸುಧಾರಣೆ ಬಗ್ಗೆ ಮಾತನಾಡ್ತಾ ಹೋದರೆ ಅದಕ್ಕೆ ಕೊನೆಯೇ ಇಲ್ಲ ಅಂತ ಅನಿಸುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ, ಒಂದು ಕಡೆ ಸುಪ್ರೀಂ ಕೋರ್ಟ್ ಹೇಳಿದೆ ರಾಜಾತಿಥ್ಯವನ್ನು ಕೊಡಬಾರ್ದು ಅಂತ ಹೇಳಿ, ಮತ್ತೊಂದು ಕಡೆ ಅತ್ಯಂತ ದಕ್ಷ ಮತ್ತು ಪ್ರಾಮಾಣಿಕತೆಗೆ ಹೆಸರಾಗಿರುವಂಥ BA Dayanand ಅವರು ADGP ಆಗಿದ್ದಾರೆ. ಇದರ ಮಧ್ಯೆಯೂ ಕೂಡ ದರ್ಶನ್ಗೆ ಏನಾದರೂ ರಾಜಾತಿಥ್ಯ ಸಿಗುತ್ತಾ ಅಂತ ಹೇಳಿದ್ರೆ ಸದ್ಯಕ್ಕೆ ಅದು ಕ್ವಶನ್ ಮಾರ್ಕ್ ಇದೆ, ಸಿಗ್ಲಿಕ್ಕೆ ಸಾಧ್ಯವಿಲ್ಲ, ಅದನ್ನು ಡಿಕೋಡ್ ಮಾಡೋಕ್ಕಾಗೋದಿಲ್ಲ ಅಂತ ಅನಿಸುತ್ತೆ. ಇದರ ಮಧ್ಯೆ ಬಳ್ಳಾರಿಗೆ ಶಿಫ್ಟ್ ಮಾಡುವ ವಿಚಾರದಲ್ಲಿ ಏನೆಲ್ಲ ತೀರ್ಮಾನವನ್ನು ತೆಗೆದುಕೊಳ್ಬೋದು, ಯಾವ ಆಧಾರದಲ್ಲಿ, ಕೇವಲ ಅವರನ್ನು ನೇರವಾಗಿ ಹಾಜರುಪಡಿಸಬೇಕಾಗತ್ತೆ ಅನ್ನುವ ಏಕೈಕ ಕಾರಣಕ್ಕಾಗಿ ಬೆಂಗಳೂರಿನಲ್ಲಿ ನಿಲ್ಲಿಸ್ಕೊಳ್ತಾರಾ? ಅವರು ಬಳ್ಳಾರಿಯಲ್ಲಿದ್ದರೂ ಕೂಡ ವಿಡಿಯೋ ಕಾನ್ಫರೆನ್ಸಲ್ಲಿ ಹಾಜರುಪಡಿಸಲಿಕ್ಕೆ ಸಾಧ್ಯತೆಗಳಿದೆಯಲ್ಲ, ಯಾವ ತೀರ್ಮಾನಕ್ಕೆ ಬರಬಹುದು ಅಂತ ಹೇಳಿ.
ದಶರಥ್, ಏನಂತ ಹೇಳಿದ್ರೆ ಪ್ರಕರಣದ ಅಂಡರ್ ಟ್ರಯಲ್ ಶುರುವಾದಂಥ ಸಂದರ್ಭದಲ್ಲಿ ಸ್ಟಾರ್ಟ್ ಆದಾಗ ಯಾವುದೇ ಆರೋಪಿ ಇದ್ದರೂ ಕೂಡ ಆತ ಬಂದು ಕೋರ್ಟ್ಗೆ ಹಾಜರಾಗಬೇಕಾಗುತ್ತೆ. ಅಂದರೆ ಫಿಸಿಕಲಿನೇ ಹಾಜರಾಗಬೇಕು, ವಿಡಿಯೋ ಕಾನ್ಫರೆನ್ಸಲ್ಲೇ ಅವ್ರನ್ನ ಹಾಜರು ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ದರ್ಶನ್ನ ಪ್ರತಿ ಬಾರಿ ಟ್ರಯಲ್ ನಡೆಯುವಾಗ ಕೋರ್ಟ್ಗೆ ಹಾಜರುಪಡಿಸ್ಬೇಕು ಅಂದರೆ ಬಳ್ಳಾರಿಯಿಂದ ಕರ್ಕೊಂಬರ್ಬೇಕಂದ್ರೆ ಅದರಿಂದ ಸಮಸ್ಯೆಗಳು ಸಾಕಷ್ಟಾಗುತ್ತೆ, ಅದಕ್ಕೆ ಒಂದಿಷ್ಟು ವೆಚ್ಚಗಳು ಕೂಡ ಹೆಚ್ಚಾಗುತ್ತೆ. ಹೀಗಾಗಿ ಇದೇ ಕಾರಣಕ್ಕೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇಡ್ತಾರೆ. ಆಮೇಲೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಯಾಕೆ ಇಡಬಾರ್ದು ಅನ್ನೋದೇನು ಪ್ರಶ್ನೆ ಇಲ್ಲ. ಹಿಂದೆ ಇದ್ದಂಥ ಜೈಲು ಅಧಿಕಾರಿಗಳು ಅವ್ರ ಜೊತೆ ಇನ್ವಾಲ್ವ್ ಆಗಿ ರಾಜಾತಿಥ್ಯವನ್ನು ಕೊಟ್ಟಿರ್ಬೋದು. ಆದರೆ ಈಗಿರುವಂಥ ಅಧಿಕಾರಿಗಳು ಅದೇ ರೀತಿಯಾಗಿ ಮಾಡ್ತಾರೆ ಅನ್ನೋದು ಪ್ರಶ್ನೆ ಇರುವಂಥದ್ದು. ಅದ್ರ ಜೊತೆಗೆ ಈ ಹಿಂದೆ ಜೈಲಿನಲ್ಲಿ ಕುಳಿತು ಈತ ಸಿಗರೇಟ್ ಸೇದಿ ಫೋಟೋಗಳು ವೈರಲ್ ಆಗಿದ್ದ ಬಗ್ಗೆ ಸುಪ್ರೀಂ ಕೋರ್ಟ್ ಈಗಾಗಲೇ ನಿದರ್ಶನಗಳನ್ನು ಮತ್ತು ಇದು ಆದೇಶವನ್ನು ಮಾಡುವಾಗ ಕೋರ್ಟ್ ಮಾಡಿ ಉಲ್ಲೇಖವನ್ನು ಮಾಡಿ ಹೇಳಿರುವಂಥದ್ದು. ಮುಂದಿನ ದಿನಗಳಲ್ಲಿ ಈ ರೀತಿಯ ಇನ್ಸಿಡೆಂಟ್ಗಳು ಇಲ್ಲ ಫೋಟೋಗಳು ಕಂಡು ಬಂದಿದ್ದಾದ್ರಲ್ಲಿ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಯಾರು ಸೂಪ್ರಿಡೆಂಟ್ ಇರ್ತಾರೆ ಅಂಥವರ ವಿರುದ್ಧ ಕಠಿಣ ಕ್ರಮ ಆಗಬೇಕಾಗತ್ತೆ. ಇನ್ನೂ ಅವ್ರನ್ನ ಸಸ್ಪೆಂಡ್ ಮಾಡಿಲ್ವ ಅಂತೇಳಿ ಕಳವಳವನ್ನು ಕೂಡ ವ್ಯಕ್ತಪಡಿಸಿತ್ತು. ಹೀಗಾಗಿ ಜೈಲಿನಲ್ಲಿ ಯಾರೋ ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಮಾಡೋದನ್ನೋ ಕಾರಣಕ್ಕಾಗಿ ಆತನ ಬಳ್ಳಾರಿ ಜೈಲಿನಲ್ಲೇ ಇಡಬೇಕು ಅಂತ ಏನಿಲ್ಲ. ಈಗ ಈ ಹಿಂದೆ ಪ್ರಕರಣ ಇನ್ಸಿಡೆಂಟ್ ಆದಾಗ ಇಡೀ ಪ್ರಕರಣದ FIR ಮಾಡಿ ಆರೋಪಿಗಳನ್ನು ಬಂಧಿಸಿದ್ದಂಥದ್ದು ದಯಾನಂದ್ ಕಮಿಷನರ್ ಆಗಿದ್ದಂಥ ಸಂದರ್ಭದಲ್ಲಿ. ಈಗ ಅದೇ ದಯಾನಂದ್ ಅವರು ಜೈಲಿನ ಮುಖ್ಯಸ್ಥರಾಗಿ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಹೀಗಾಗಿ ಆ ರೀತಿಯ ಇನ್ಸಿಡೆಂಟ್ಗಳಾಗಲಿಕ್ಕೆ ಸಾಕಷ್ಟು ಸಾಧ್ಯತೆಗಳು ಕಡಿಮೆ ಇರುತ್ತೆ. ಅಂದರೆ ಅದಕ್ಕೆ ಅವಕಾಶವನ್ನು ಅವ್ರು ಮಾಡಿಕೊಡೋದಿಲ್ಲ ಅನ್ನೋದು ಈಗಿರುವಂಥದ್ದು. ಅದರ ಜೊತೆಗೆ ಈಗಾಗಲೇ ಕೋರ್ಟ್ ಕೂಡ ಇದನ್ನು ನೋಟಿಸ್ ಮಾಡಿದೆ, ಫೋಟೋಗಳು ವೈರಲ್ ಆಗಿದೆ, ಸುಪ್ರೀಂ ಕೋರ್ಟ್ ಅವರು ಕೂಡ ಇದರ ಗಮನಕ್ಕಿರೋ ಹಿನ್ನೆಲೆಯಲ್ಲಿ ಆ ರೀತಿಯ ಯಾವುದೇ ರೀತಿಯ ರಾಜಾತಿಥ್ಯ ಇವರಿಗೆ ಸಿಗೋದಿಲ್ಲ ಮತ್ತು ಅದು ಕಾನೂನು ಅಡಿಯಲ್ಲಿ ಅದು ಯಾವುದಕ್ಕೂ ಕೂಡ ಅವಕಾಶಗಳು ಇರಬಾರ್ದು. ಮೊಬೈಲ್ಗಳಾಗಲಿ ಮೊಬೈಲ್ನಲ್ಲಿ ಮಾತುಕತೆಯನ್ನು ಮಾಡಲಿಕ್ಕಾಗಿ ಕೊಡಬಾರ್ದು. ಸೊ ಅದಕ್ಕೆ ಅವಕಾಶಗಳು ಕೂಡ ಇಲ್ಲ. ಜೈಲಿನಲ್ಲಿ ಏನು ನೆಟ್ವರ್ಕ್ ಜಾಮರ್ ಕೂಡ ಹಾಕಿರ್ತಾರೆ. ಇಷ್ಟಾದರೂ ಕೂಡ ಕೆಲವು ಅಧಿಕಾರಿಗಳು ಹಣದ ಅಷ್ಟೆಗೆ ಭ್ರಷ್ಟ ಅಧಿಕಾರಿಗಳು ಅವರಿಗೆ ಅವಕಾಶಗಳನ್ನು ಮಾಡಿಕೊಡ್ತಿದ್ದಾರೆ. ಆದರೆ ಈ ಬಾರಿ ಅದು ಯಾವುದಕ್ಕೂ ಕೂಡ ಅವಕಾಶಗಳಿರೋದಿಲ್ಲ. ದಯಾನಂದ್ ಅವರು ಇರೋದು ಹಿನ್ನೆಲೆಯಲ್ಲಿ ಈಗಾಗಲೇ ಜೈಲಿನ ಎಲ್ಲ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಗಳನ್ನು ಕೊಟ್ಟಿರುವಂಥದ್ದು. ಯಾವುದೇ ಹಂತದಲ್ಲಿ ಅಂತಹ ಒಂದೇ ಒಂದು ಚಿಕ್ಕ ತಪ್ಪು, ಅದು ಕೇವಲ ದರ್ಶನ್ ಅಂತಲ್ಲ, ಯಾವನೇ ಕೈದಿ ಏನು ವಿಚಾರಣಾಧೀನ ಕೈದಿ ಅಲ್ಲಿದ್ದರೆ ಅವನಿಗೆ ಇಂತಹ ಒಂದು ಅವಕಾಶಗಳಿರ್ಬೋದು, ಸೌಲಭ್ಯಗಳನ್ನು ಅಲ್ಲಿ ಸಿಗಬಾರ್ದು. ಕೊಟ್ಟಿದ್ದೇ ಆದಲ್ಲಿ ಅಂತಹ ಅಧಿಕಾರಿ ಸಿಬ್ಬಂದಿಗಳ ವಿರುದ್ಧ ಕಾನೂನಡಿಯಲ್ಲಿ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ ಅಂತ ಈಗಾಗಲೇ ವಾರ್ನಿಂಗನ್ನು ಕೊಟ್ಟಿರೋ ಹಿನ್ನೆಲೆಯಲ್ಲಿ ದರ್ಶನ್ ಬಹುತೇಕವಾಗಿ ಆತನ ಸಹಚರರ ಜೊತೆ ಅವನ ಗ್ಯಾಂಗ್ ಜೊತೆ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಉಳಿಯುವ ಸಾಧ್ಯತೆಗಳಿರುತ್ತೆ. ಆದರೆ ಎಲ್ಲರೂ ಕೂಡ ಒಂದೇ ಕಡೆ ಇದ್ದರೆ ಒಂದು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂಥ ಸಾಧ್ಯತೆ ಇರುತ್ತೆ. ಈ ಕಾರಣಕ್ಕಾಗಿ ಬೇರೆ ಬೇರೆ ಸೆಲ್ಗಳಲ್ಲಿ ಇವ್ರನ್ನ ಇಡ್ಬೋದು ಮತ್ತು ಅವರನ್ನು ಸ್ವಲ್ಪ ಹೆಚ್ಚಿನ ನಿಗಾ ವಹಿಸುವ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕೆ ಈ ಹಿಂದೆ ಇಂಥ ಇನ್ಸಿಡೆಂಟ್ ಆಗಿರೋ ಹಿನ್ನೆಲೆಯಲ್ಲಿ ಅದಕ್ಕೆ ಅವಕಾಶಗಳನ್ನು ಕೊಡಬಾರ್ದು ಅನ್ನೋ ಕಾರಣಕ್ಕಾಗಿ. ಅದಷ್ಟೇ ಅಲ್ಲದೆ ಹಿಂದೆ ದರ್ಶನ್ ಬೇರೆ ಬೇರೆ ರೌಡಿಗಳ ಜೊತೆ ಸಂಪರ್ಕದಲ್ಲಿದ್ದಿದ್ದು ಕೂಡ ಕಂಡು ಬಂದಿತ್ತು. ಆದರೆ ಈ ಬಾರಿ ಅಂತ ಯಾವುದೇ ಅವಕಾಶಗಳು ಮಾಡಿಕೊಡೋದಿಲ್ಲ ಮತ್ತು ಅದಕ್ಕೆ ಅವಕಾಶಗಳು ಸಿಗುವಂಥದ್ದು ಕೂಡ ದರ್ಶನ್ಗೆ ಕಡಿಮೆ ಇರುತ್ತೆ. ಸೊ ಈ ಕಾರಣಕ್ಕಾಗಿಯೇ ದಯಾನಂದ್ ಅವರು ಏನಾದರೂ ರೌಡಿಗಳ ಸಂಪರ್ಕಗಳನ್ನು ಮಾಡಿಕೊಂಡು ಈತ ಮುಂದಿನ ದಿನಗಳಲ್ಲಿ ಪ್ರಕರಣದ ಸಾಕ್ಷಿಗಳಿಗೆ, ಯಾಕಂದರೆ ಈಗ ಅಂಡರ್ ಟ್ರಯಲ್ ಶುರುವಾಗ ಹಿನ್ನೆಲೆಯಲ್ಲಿ ಸಾಕ್ಷಿಗಳ ಮೇಲೆ ಪ್ರಭಾವವನ್ನು ಬೀರ್ಬೋದು, ಬೆದರಿಕೆನ ಹಾಕ್ಬೋದು. ತನ್ನ ಸಹಚರರು ಏನಿರ್ತಾರೆ ಅಂದರೆ ರೌಡಿಗಳು ಇವ್ರು ಯಾವ ಗ್ಯಾಂಗ್ ಜೊತೆ ಸಂಪರ್ಕದಲ್ಲಿರ್ತಾನೆ, ಅವರ ಅಸೋಸಿಯೇಟ್ಸ್ಗಳು ಹೊರಗಿರ್ತಾರೆ, ಅಂಥವ್ರು ಹೋಗಿ ಬೆದರಿಕೆ ಹಾಕುವ ಸಾಧ್ಯತೆಗಳಿರುತ್ತೆ. ಇದೇ ಕಾರಣಕ್ಕಾಗಿ ಯಾರೊಟ್ಟಿಗೂ ಕೂಡ ಇವರು ಏನು ಯಾವುದೇ ಸಂಪರ್ಕದಲ್ಲಿ ಇರಬಾರ್ದು ಅನ್ನೋ ಕಾರಣಕ್ಕೆ ಹೆಚ್ಚು ನಿಗಾವನ್ನು ವಹಿಸ್ತಾ ಇರುವಂಥದ್ದು. ಹೀಗಾಗಿ ದರ್ಶನ್ಗೆ ಈ ಬಾರಿ ಎಲ್ಲ ಹಂತದಲ್ಲೂ ಕೂಡ ಸಂಕಷ್ಟ ಕಾಯ್ದಿರುವಂಥದ್ದು. ದಶರಥ್.
Thank you Santosh ನಿಮ್ಮೆಲ್ಲ ಮಾಹಿತಿಗೆ. ಎಸ್, 7314 ದರ್ಶನ್ನ ಹೊಸ ನಂಬರ್. ಕಳೆದ ಬಾರಿ ಜೈಲಿನಲ್ಲಿದ್ದಾಗ ಬೇರೆ ನಂಬರ್ ಇತ್ತು. ಅವರು ಎನ್ರೋಲ್ ಮಾಡ್ತಾ ಹೋಗ್ತಾರೆ ಪ್ರತಿ ವರ್ಷವೂ ಕೂಡ, ಆ ಪ್ರಕಾರವಾಗಿ ನಂಬರ್ಗಳನ್ನು ಕೊಡ್ತಾ ಹೋಗ್ತಾರೆ. ಇದು ಅದೃಷ್ಟದ ಸಂಕೇತದ ನಂಬರ್ ಅಲ್ಲ, ಅಥವಾ ಸಾಧನೆ ಮಾಡಿ ಗಿಟ್ಟಿಸಿಕೊಂಡಿರುವಂಥ ನಂಬರೂ ಅಲ್ಲ. ಕೆಲವರು ಮಾತ್ರ ಅದನ್ನು ಹಾಗೆ ಭಾವಿಸೋದುಂಟು. ಈಗ ದರ್ಶನ್ ವಿಚಾರಕ್ಕೆ ಬರೋಣ. ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿರುವಂಥ ಬಹುತೇಕ ಲಕ್ಷಣಗಳಿದ್ದಾವೆ. ಅಲ್ಲಿಂದಲೇ ಟ್ರಯಲ್ಗೆ ಹಾಜರುಪಡಿಸ್ತಾರೆ, ವಿಚಾರಣೆಗೆ ಹಾಜರಾಗ್ತಾರೆ ಅಂತ ಕಾಣಿಸುತ್ತೆ. ಬಳ್ಳಾರಿಗೆ ಶಿಫ್ಟ್ ಮಾಡುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಅಂತ ಹೇಳಲಾಗ್ತಾ ಇದೆ.